ಪ್ರತಿಜ್ಞಾವಿಧಿ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಖಿ ಒನ್ ಸ್ಟಾಪ್ ಸೆಂಟರ್ ಸಹಯೋಗದಲ್ಲಿ ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು ಸಂಕಷ್ಟದಲ್ಲಿರುವ ಮಕ್ಕಳ ಮತ್ತು ಮಹಿಳೆಯರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆ ಮುಡುಪಟ್ಟನೆ ಹಾಗೂ ಮಕ್ಕಳ ಬಾಲ್ಯ ವಿವಾಹ 18 ವರ್ಷದ ಕೆಳಗೆ ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆ ಹಿಡಿಯುವಲ್ಲಿ ನಾವು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇವೆ. ಈ ಮೂಲಕ ನಾವೆಲ್ಲರೂ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. ಸಖಿ ಘಟಕ ಇಲಾಖೆಯ ವತಿಯಿಂದ, ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ಅದೇ ರೀತಿ ತಾಲೂಕಿನ ಸುಮನಾಧಿಕಾರಿ ಶ್ರೀಮತಿ ರೇಖಾ ಮೇಡಮ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಸಮಾಜ ಕಾರ್ಯಕರ್ತರಾದಂತಹ ಶ್ರೀಮತಿ ಹುಲಿಗೆಮ್ಮ ಮೇಡಮ್ ಅವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ಈ ಒಂದು ಅಧ್ಯಯನ ಪ್ರವಾಸದ ಕೇಂದ್ರ ಬಿಂದು ನೀವು. ನೀವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ಅತಿ ಆಸಕ್ತಿಯಿಂದ ನೀವೆಲ್ಲೆಲ್ಲಿ ಹೋಗ್ತೀರಾ, ಏನೇನು ವಿಷಯ ತಿಳ್ಕೊಳ್ತೀರಾ, ಅದನ್ನ ಸರಿಯಾಗಿ ನೆನ್ಪಿಟ್ಕೊಂಡು ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಅಳವಡಿಕೆ ಮಾಡ್ಕೊಳ್ಬೇಕು ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸಖಿ ಒನ್ ಸ್ಟಾಪ್ ಸೆಂಟರ್ನ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸೇವಾ ಪ್ರತಿನಿಧಿಯವರಿಗೂ ಕೂಡ ನೀರು ಹಾಕುವುದರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಮ್ಮೆಲ್ಲರಿಗೂ ಕೂಡ ವಂದನೆ ಸಲ್ಲಿಸುತ್ತಾ ಮುಂದಿನ ಮಾಹಿತಿಯನ್ನ ಈ ಒಂದು ಘಟಕದ ಬಗ್ಗೆ ಹಾಗೂ ಮಹಿಳೆಯರು ಸಮಾಜದಲ್ಲಿ ಎದುರಿಸಬೇಕಾದ ಸಮಸ್ಯೆಗಳು.
ಹೊರಗಡೆ ಕಟಿಂಗ್ ಎಲ್ಲ ಮಾಡಿಸಿದ್ವಿ ಅವಳದು. ಮಾಡಿಸಿರುವಾಗ್ಲೂ ಕೂಡ ಅದು ಮತ್ತೆ ತಿರ್ಗಾ ಬೇಕನ್ಸುತ್ತೆ ಅವಳಿಗೆ. ಒಂದು ತುಂಡು ದಾರ ಸಿಕ್ಕರೆ ಸಾಕು, ತಗೊಂಡು ಪೋಣಿಸ್ತಾ ಇರ್ತಾಳೆ. ಅದನ್ನ ಪೋಣಿಸಿ ಮತ್ತೆ ಕಟ್.
ಮಕ್ಕಳನ್ನು ಎಷ್ಟು ಚಂದವಾಗಿ ಬೆಳೆಸಿರ್ತಾರ ಅನ್ನೋದನ್ನ ಅವ್ರು ಹೇಳ್ತಾರೆ.
ಮಕ್ಕಳು ಯಾವಾಗ್ಲೂ ದಪ್ಪಗಿರ್ತಾವಂತ
ಮಗಳ
ಕ್ಲೋಸ್ ಆಗಿರ್ಬೇಕು.
ಮಕ್ಕಳ ಮೇಲೆ ನಂಬಿಕೆ ಇಟ್ಟು ತಾನೇ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು.
ತಾಯಿ ಹೇಳ್ತೀರ ಅವ್ರು
ಒಂದು ಪಾದಾರ್ಪಣೆಯನ್ನ ಮಾಡುತ್ತಾ ಧರ್ಮಸ್ಥಳದ ಒಂದು ಸಂಘಟನೆಗೆ ಸಂಬಂಧಪಟ್ಟಂತೆ ಎಲ್ಲ ಜ್ಞಾನ ವಿಕಾಸ ಸಮನ್ವಯ.